ಖಡ್ಗದ ಹಾದಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ದೇವರ ಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅದ್ದೂರಿಯಾಗಿ ಸ್ವಾತಂತ್ರ್ಯೋತ್ಸವ ಸಮಾರಂಭ ಆಚರಿಸಿದರು. ಹಾಗೆ ಸಾಧಕರಿಗೆ ಸನ್ಮಾನ ಮತ್ತು ಕನ್ನಡ ಶಾಲೆಗೆ ಕಾಣಿಕೆ ನೀಡಿರುವ ದಾನಿಗಳು ರಾಮನಗೌಡ ಪಾಟೀಲ್ ಮತ್ತು ಶರಣಗೌಡ ಪಾಟೀಲ್ ಇವರಿಂದ ಟ್ರೇಜರಿ ಅಬ್ಬಾಸರಿ ಮುಲ್ಲಾ ಇವರಿಂದ 10,000 ರೂಪಾಯಿ ದೇಣಿಗೆ ಹಾಗೂ ಹನುಮಂತ ರತ್ನಾಕರ್ ಮತ್ತು ಬಸವರಾಜ್ ಹರಿಜನ ಇವರಿಂದ ಸಮವಸ್ತ್ರ ವಿತರಣೆ, ಅಪ್ಪುಮುಲ್ಲಾ ಸಾಮಗ್ರಿಗಳು ದೇಣಿಗೆ, ತುಕಾರಾಂ ಹಾದಿಮನಿ ಸ್ವತಂತ್ರ ಹೋರಾಟಗಾರರ ಭಾವಚಿತ್ರ ಹಾಗೆ ಮಲ್ಲಿಕಾರ್ಜುನ ಬಿರಾದಾರ ಪಾಟೀಗಳು, ಮಲ್ಲಮ್ಮ ಹೊನ್ನಳ್ಳಿ ಇವರೆಲ್ಲರೂ ಅಂಗನವಾಡಿ ಹಾಗೂ ಕನ್ನಡ ಶಾಲೆಗೆ ದೇಣಿಗೆ ನೀಡಿ ಮಕ್ಕಳಿಗೆ ಇನ್ನೂ ಅನುಕೂಲಕರ ಕೆಲಸಗಳನ್ನು ಮಾಡ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದರಾಮಪ್ಪ ಗೌಡ ಪಾಟೀಲ ಇಂಗಳಗಿ ಗ್ರಾಮದಲ್ಲಿರುವ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ಹಾಗೆ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ ಕೊಕಟನೂರ ಅವರು ಮಾತನಾಡಿ, ನಮ್ಮೂರಿಗೆ ಇನ್ನೂವರೆಗೂ ಬಸ್ ಬರ್ತಾ ಇಲ್ಲ, ಇದು ನಮಗೆ ಸಂತೋಷದ ಸುದ್ದಿ. ಯಾಕಂದ್ರೆ ಎಲ್ಲ ಹಳ್ಳಿಗಳಿಗೂ ಬಸ್ಗಳು ಬರ್ತವೆ, ಆದರೆ ನಮ್ಮ ದುರಾದೃಷ್ಟ ನಾವು ಎಷ್ಟು ಬಾರಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮನವಿ ಕೊಟ್ಟರೂ ಪ್ರಯೋಜನ ಆಗಿಲ್ಲ. ನಮ್ಮ ಹಳ್ಳಿ ಕಡೆಗೆ ಯಾರೂ ಗಮನ ಹರಿಸ್ತಾ ಇಲ್ಲ ಮತ್ತು ನಮ್ಮ ಇಂಗಳಗಿಯಲ್ಲಿ ನೆಟ್ವರ್ಕ್ ಕೂಡ ಬರಲ್ಲ ಅಂತ ಮಂಜುನಾಥ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿದ್ದರಾಮಪ್ಪ ಗೌಡ ಪಾಟೀಲ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ ಕೊಕಟನೂರ, ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮನಗೌಡ ಪಾಟೀಲ, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಬಸವರಾಜ ಇಂಗಳಗಿ, ಸಂತೋಷ್ ಚನಗೊಂಡ, ಮಲ್ಲಿಕಾರ್ಜುನ ಬಿರಾದಾರ, ಸಿದ್ದನಗೌಡ ಬಿರಾದರ್, ಪ್ರವೀಣ್ ದಂಡೋತಿ, ಚನಬಸು ರಾವೂರ, ಸಿದ್ದನಗೌಡ ಬಿರಾದಾರ, ಮುತ್ತುನಾದ, ಮಲ್ಲು ಬೋಳೆಗಾಂವ್, ಸಾಜೀದ ಅರಬ, ರವಿ ಹೊಸಮನಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಮಸ್ತ ನಾಡಿನ ಜನತೆಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈಗ ನಮ್ಮೂರಿನ ಇಂಗಳಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದಿನ ದಿನ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮಕ್ಕೆ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಹಾಗೂ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಊರಿನ ಯುವಕರು ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಮತ್ತು ಈ ನಮ್ಮ ಇಂಗಳಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಮಸ್ಯೆಗಳನ್ನು ನಾನೊಂದು ಸ್ವಲ್ಪ ನಮ್ಮ ಶಾಸಕರಾದ ರಾಜುಗೌಡ ಪಾಟೀಲ್ ಅವರಿಗೆ ಕೇಳಿಕೊಳ್ತೀನಿ, ಸಮಸ್ಯೆಗಳನ್ನು ಹೇಳ್ಕೊಳ್ತೀನಿ. ಅವು ಏನೇನು ಸಮಸ್ಯೆ ಅಂದ್ರೆ, ನಮ್ಮೂರಿನ ಶಾಲೆಗೆ ಮುಖ್ಯ ಗುರುಗಳ ಹುದ್ದೆ ಖಾಲಿ ಇದ್ದು, ದಯವಿಟ್ಟು ಆ ಹುದ್ದೆಗೆ ನೇಮಕ ಮಾಡಬೇಕು. ಯಾಕಂದ್ರೆ ಇದು 4-5 ವರ್ಷದಿಂದ ಖಾಲಿ ಇದೆ. ಆದ ಕಾರಣ ಮತ್ತು ಇನ್ನೊಂದು, ನಮ್ಮೂರಿನ ಕನ್ನಡ ಶಾಲೆಗೆ, ಈ ಹಿರಿಯ ಪ್ರಾಥಮಿಕ ಶಾಲೆಗೆ ಜಾಗ ಕಡಿಮೆ ಇದ್ದು, ಅದಕ್ಕಾಗಿ ನಾವು 106 ಸರ್ವೆ ನಂಬರಲ್ಲಿ 3 ಎಕರೆ 36 ಗುಂಟೆ ಜಾಗವನ್ನು ನಮ್ಮ ಶಾಲೆಗೆ ಮಂಜೂರು ಮಾಡಿಸಿಕೊಂಡು ಬಂದಿರ್ತೇವೆ, ಊರಿನ ಎಲ್ಲ ಸಹಕಾರದೊಂದಿಗೆ, ಊರಿನ ಜನರ ಸಹಕಾರದೊಂದಿಗೆ. ಅದಕ್ಕೆ ದಯವಿಟ್ಟು 4 ರೂಮ್ಗಳನ್ನು ಮಾನ್ಯ ಶಾಸಕರಾದ ರಾಜುಗೌಡ ಪಾಟೀಲರು ದಯವಿಟ್ಟು ಅದಕ್ಕೆ ಹಾಕಿ ನಿರ್ಮಾಣ ಮಾಡಿಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ. ಹಾಗೂ ನಮ್ಮ ಊರಿಗೆ ನಾನು ಹೈಸ್ಕೂಲ್ ಸಂಬಂಧ ನಮ್ಮ ಊರಿನ ಎಲ್ಲ ಜನತೆ ಕೂಡಿ ಹೈಸ್ಕೂಲ್ ಸಂಬಂಧ ಮಾನ್ಯ ಶಾಸಕರಿಗೂ ಹೇಳಿದ್ದೆವು. ಯಾಕಂದ್ರೆ ನಮ್ಮ ಊರು ಸುತ್ತಮುತ್ತ ಒಂದು 3-4 ಹಳ್ಳಿ ಇದೆ. ಅಲ್ಲಿಂದ 200, ಸುಮಾರು 200 ವಿದ್ಯಾರ್ಥಿಗಳು ಒಂದು 8ರಿಂದ 10 ಕಿಲೋಮೀಟ್ರ್ ದೂರ ದೇವರಹಿಪ್ಪರಗಿ ಹೋಗಿ ಶಾಲೆಗೆ ಹೋಗ್ತಾರೆ ಹೈಸ್ಕೂಲಿಗೆ. ದಯವಿಟ್ಟು ಅದು ತುಂಬ ತೊಂದರೆ ಆಗುತ್ತಿತ್ತು, ಬಸ್ಸಿನ ಸರಿಯಾದ ವ್ಯವಸ್ಥೆ ಇರೋದಿಲ್ಲ. ಆದ ಕಾರಣ ಹೈಸ್ಕೂಲನ್ನು ದಯವಿಟ್ಟು ನಮ್ಮ ಊರಿಗೆ ಮಾನ್ಯ ಶಾಸಕರು ಮುಂದಿನ ದಿನಮಾನಗಳಲ್ಲಿ ಮಂಜೂರಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ನನ್ನ ಹೆಸರು ಸಿದ್ದರಾಮಗೌಡ ಪಾಟೀಲ್ ಅಂತ. ನಾನು ಇಂಗಳಗಿ ಗ್ರಾಮದವನು. ಈ ಇಂಟರ್ನೆಟ್ ಸಲುವಾಗಿ ನೆಟ್ವರ್ಕ್ ಜಿಯೋ, ಏರ್ಟೆಲ್, ಯಾವ ವೊಡಾಫೋನ, BSNL ಸರಿಯಾಗಿ ನಮ್ಮ ಊರಾಗ ಕಾರ್ಯನಿರ್ವಹಿಸ್ತಾ ಇಲ್ಲ. ಯಾಕಂದ್ರೆ ಶಾಲೆ ಹುಡುಗರಿಗೆ ಇಂಟರ್ನೆಟ್ ಭಾಳ ಮುಖ್ಯ. ಯಾಕಂದ್ರೆ ಇಂಟರ್ನೆಟ್ನಾಗೆ ಈಗೆಲ್ಲ ಪಾಠಗಳು ಇಂಟರ್ನೆಟ್ ಆನ್ಲೈನ್ನಾಗ ಕಲಿಯುವಂಥ ವ್ಯವಸ್ಥೆ ಬಂದೈತಿ ಗೌರ್ಮೆಂಟ್ಲಿಂದು. ನಮ್ಮ ಸರ್ಕಾರಿ ಶಾಲೆ ಒಳಗೆ, ನಮ್ಮ ಇಂಗಳಗಿ ಶಾಲೆ ಒಳಗೆ ಇಂಟರ್ನೆಟ್ದೊಂದು ಇದು ತಂದಿದ್ದಾರೆ. ಅದಕ್ಕೂ ಸಹಿತ ಇಂಟರ್ನೆಟ್ ಪ್ರಾಬ್ಲಮ್ ಐತಿ. ಅದಕ್ಕೆ ದಯವಿಟ್ಟು ಎಲ್ಲ ಟೆಲಿಕಾಮ್ದವರು, ಜಿಯೋ ಟೆಲಿಕಾಮ್ದವ್ರಿಗೆ ನಾವು ಅರ್ಜಿ ಕೊಟ್ಟೆವು ನೆಟ್ವರ್ಕ್ ಸಂಬಂಧ. ಮತ್ತು ಈ ಏನೇನು ಪ್ರಾಬ್ಲಮ್ ಅಂದ್ರೆ ಅಕ್ಕಿ ಗೋಧಿ ಬಟ್ಟಿಡಾಕ ಹೋತೇವು, ನೆಟ್ಟೇ ಇಲ್ಲ, ಸರ್ವರೇ ಇಲ್ಲ ಸರ್. ಯಾಕಂದ್ರೆ ಈ ಜಿಯೋದವರು, ಏರ್ಟೆಲ್ದವರು, BSNLದವ್ರು ಏನು ಮಾಡ್ತಾರೆ ಗೊತ್ತಾಗಲ್ಲ. ಎಷ್ಟು ಸಲ ಅರ್ಜಿ ಕೊಟ್ಟರು ಕೆಲಸ ಮಾಡಿಕೊಡಲ್ಲ ಆಗ್ಯಾರ. ದಯವಿಟ್ಟು ಆದ ಕಾರಣ ಈ ನೆಟ್ವರ್ಕನ್ನು ಸಮಸ್ಯೆಯನ್ನು ಹೋಗಲಾಡಿಸ್ಬೇಕು. ಜಿಯೋದವ್ರನ್ನ ಬಿಜಾಪುರಕ್ಕೆ ಹೋಗಿ ಅರ್ಜಿ ಕೊಟ್ಟು ಬಂದೆ ಎಲ್ಲರೂ ಕೂಡಿ. ಅವರು ಯಾವುದು ಬರೀ ನಿಮ್ಮ ಊರಿಗೆ ಫೋನ್ ಮಾಡಿದಾಗ ಅಪ್ರೂವಲ್ ಆಗ್ಯದ ಥರ ಹೊಳ್ಳಿ ನೋಡಕ್ಕೆ ತಯಾರಿಲ್ಲ. ಒಂದು ತಿಂಗಳಾಯ್ತು ಅಪ್ರೂವಲ್ ಆಗ್ಯದ ಅಂತ ಹೇಳ್ಯಾರ, ಇನ್ನೂ ಹೊಳ್ಳಿ ನಮ್ಮ ಊರಿಗೆ ಬಂದಿಲ್ಲ, ನೋಡಿಲ್ಲ. ದಯವಿಟ್ಟು ಆದ ಕಾರಣ ಒಂಜರ ಈ ಇಲಾಖೆ ಅಧಿಕಾರಿಗಳದಾರಲ್ಲ, ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ವಹಿಸಿ ನಮ್ಮ ಇಂಗಳಗಿ ಗ್ರಾಮಕ್ಕೆ, ದೇವರಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮಕ್ಕೆ ಜಿಯೋ ನೆಟ್ವರ್ಕ್ ಮತ್ತು ಏರ್ಟೆಲ್ ನೆಟ್ವರ್ಕ್ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ದರಾಮಗೌಡ ಪಾಟೀಲ್ ಅಂತ.
ಇನ್ನೇಗೆ ತಾನೇ ನಮ್ಮೂರಿನ ಯುವಕರಾದಂಥ ಶ್ರೀರಾಮಗೌಡ ಪಾಟೀಲ್ ಅವರು ನಮ್ಮೂರಿನ ಶಾಲೆ ಪರವಾಗಿ ಏನು ಕುಂದುಕೊರತೆಗಳ ಬಗ್ಗೆ ಹೇಳಿದ್ರು. ಹೀಗಾಗಿ ಸುಮಾರು 9 ವರ್ಷಗಳಿಂದ ನಮ್ಮ ಶಾಲೆಯ ಕುಂದುಕೊರತೆಗಳನ್ನು ನಾವು ಅದನ್ನು ಕುಡ್ಕೋತ ಹೊಂಟೀವಿ. ಇಲ್ಲಿ ಯಾವುದೇ ಕೆಲಸವನ್ನು ಈಡೇರಿಲ್ಲ. ನಮ್ಮಲ್ಲಿ 260 ಮಕ್ಕಳ ಈ ಸ್ಟ್ರೆಂತ್ ಹೊಂದಿರೋದ್ರಿಂದ ಇಲ್ಲಿ ನಮ್ಮ ಜಾಗದ ಸಮಸ್ಯೆ ಭಾಳ ಅದ. ನಮ್ಮಲ್ಲಿರೋದೇ 11 ಗುಂಟೆ ಜಾಗ ದಿವಸದ. ಈ ಜಾಗ ನಮಗೆ ಸರ್ಕಾರಿ ಜಾಗದಲ್ಲಿ ಒಂದು ನಮ್ಮ ಬಿಲ್ಡಿಂಗ ಮತ್ತು ಕ್ರೀಡಾಂಗಣ ಮಾಡ್ಕೊಳತ್ತೇಳಿ ನಾವು ಸರ್ವ ಸಾರಿ ಶಾಸಕರಿಗಾಗಲಿ, ಹಿಂದಿನ ಶಾಸಕರಿಗಾಗಲಿ, ಈಗಿನ ಶಾಸಕರಿಗಾಗಲಿ, ಈಗಿನ ತಾಲೂಕು ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಾಕಷ್ಟು ಬಾರಿ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿಯನ್ನು ಮನವಿಯಾಗಿ ಉಳಿದಿದೆ, ಇನ್ನೂ ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಮುಂದಿನ ನಿರ್ಮಾಣಗಳಲ್ಲಿ ಈಗಿನ ಶಿಕ್ಷಣ ಸಚಿವರು ಎಲ್ಲಾದರೂ ನಿಮಗೆ ಜಾಗ ಇದ್ದರೆ ನಾವು ಬಿಲ್ಡಿಂಗನ್ನು ಕೊಡ್ತೀವಿ ಅಂತ ಮಾತನ್ನು ಮೊನ್ನೆ ಅಧಿವೇಶನದಲ್ಲಿ 2 ಬಾರಿ ಚರ್ಚೆ ಮಾಡ್ರ. ಹಾಗಾಗಿ ದಯಮಾಡಿ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಇಲ್ಲಿ ಸ್ಥಳೀಯ ತಾಲೂಕು ಅಧಿಕಾರಿಗಳು ಕೂಡಿಕೊಂಡು ನಮಗೆ ಈ ಶಾಲೆಗೆ 2 ಬಿಲ್ಡಿಂಗನ್ನು ಆದಷ್ಟು ಬೇಗನೆ ಮಾಡಿಕೊಡ್ಬೇಕಂತ ಹೇಳಿ ಈ ತಾಲೂಕು ಅಧಿಕಾರಿಗಳಲ್ಲಿ ನಮ್ಮ ಊರಿನ ಪರವಾಗಿ ನಾನು ಮನವಿ ಮಾಡ್ಕೋತೀನಿ. ಹಾಗಾಗಿ ಈ ತಾಲೂಕಿನಲ್ಲಿ ಹಿಂದುಳಿದ ಯಾವುದೋ ಗ್ರಾಮ ಇದ್ರೆ ಅದು ಇಂಗಳಗಿ ಗ್ರಾಮ ಅಂತ ನಾ ಯಾಕೆ ಹೇಳ್ತೀನಪ್ಪ ಅಂದ್ರೆ, ಇಡೀ ಜಿಲ್ಲಾದಾಗ ಯಾವ ಊರಿಗೆ ಬಸ್ ಬರಲಾರ ಊರಂದ್ರೆ ಅದು ಇಂಗಳಗಿ ಅಂತ ಹೇಳಿ ನಾನು ಭಾಳ ಸಂತೋಷದಿಂದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈ ಊರು ಹುಟ್ಟಿಂದ ಬಸ್ ಹೊಟ್ಟೆ ಬಂದೇ ಇಲ್ಲ ಇನ್ನೂರಿಗೂ. ನಮ್ಮಲ್ಲಿ ಜಾಗ ಇಲ್ಲ. ಶಾಲೆ ಮಕ್ಕಳಿಗೆ ಇಲ್ಲಿಂದ ನಮ್ಮಲ್ಲಿ ಹೈಸ್ಕೂಲ್ ಕಾಲಿ, ಕಾಲೇಜ್ ಕಾಲಿ ಸುಮಾರು 200 ಮಕ್ಕಳು ಬೇರೆ ಗ್ರಾಮಗಳಿಗೆ ಹೋಗ್ತಾವೆ. ಹಾಗಾಗಿ ಅವರು ಪ್ರತಿನಿತ್ಯ 2 ಕಿಲೋಮೀಟ್ರ್ ಇಂಡಿ ರೋಡಿಗೆ ಹೋಗಿ ಬಸ್ಸಿಗೆ ಹೋಗುವಂಥದ್ದು ತೊಂದರೆ ಇದೆ. ಹಾಗಾಗಿ ಇಲ್ಲಿ ತಾಲೂಕಿನ ಅಧಿಕಾರಿಗಳು ಕೂಡಲೇ ಈ ಊರಿಗೆ ಸಾರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಹಾಗೆ ನಮ್ಮ ಶಾಲೆಯ ಪರವಾಗಿ ಭಾಳಷ್ಟು ತೊಂದರೆ ಅದ. ಬಿಲ್ಡಿಂಗ್ ಇಲ್ಲ, ಮಕ್ಕಳಿಗೆ ಆಡೋಕ್ಕೆ ಜಾಗ ಇಲ್ಲ. ಹಾಗಾಗಿ 4 ವರ್ಷದಿಂದ ನಮ್ಮ ಶಾಲೆ ಮುಖ್ಯ ಅತಿಥಿಗಳೇ ಇಲ್ಲ ಇಲ್ಲಿ. ಹೀಗಾಗಿ ಅವೆರಡೂ ನೇಮಕ ಮಾಡೋಕ್ಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತೇಳಿ. ಹಾಗೆ ನಮ್ಮ ಶಾಲೆಯಲ್ಲಿ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿಕೊಳ್ಬೇಕಂತೇಳಿ ತಾಲೂಕು ಅಧಿಕಾರಿಗಳಿಗೆ ಮತ್ತು ಇಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಕೂಡ ನಾ ಕೇಳ್ಕೊತೇನೆ. ಯಾಕಂದ್ರೆ ಕುಡಿಯುವ ನೀರಿನಲ್ಲಿ ಯಾಕಂದ್ರೆ 8 ದಿನಕ್ಕೊಮ್ಮೆ ನೀರು ಬರತ್ತವು. ಹಾಗಾಗಿ ಇಲ್ಲಿ ಫಿಲ್ಟರ್ ನೀರಿನ ವ್ಯವಸ್ಥೆ ಭಾಳ ಅವಶ್ಯಕತೆ ಅದ. ಆದಷ್ಟು ಬೇಗನೆ ನಾವೆಲ್ಲರೂ ಕೂಡಿಕೊಂಡು ಅಧಿಕಾರಿಗಳಿಗೆ ಅದನ್ನು ಗಮನಕ್ಕೆ ತಂದು ಆದಷ್ಟು ಬೇಗನೆ ಮಾಡ್ಬೇಕಂತ ಅವ್ರು ಕೇಳ್ಕೊತೀನಿ.